ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಇಂಥ ಒಳ್ಳೆ ಸಖತ್ತಾಗಿರುವಂಥ ವೆದರ್ ನಲ್ಲಿ ನಮ್ಮ ಜೊತೆ ಇರೋದು ಭಾರತದ ಏಕೈಕ one and only diesel hatchback Tata Altroz. Launch ಆಗಿದ್ದು 2020, BS6 norms ಬಂತಲ್ಲ ಆ ಟೈಮ್ನಲ್ಲಿ. ಮೇ 22ನೇ ತಾರೀಕು 2025 ಈ ಫೇಸ್ ಲಿಫ್ಟ್ ಲಾಂಚ್ ಆಗಿದೆ. ಕಂಪ್ಲೀಟ್ ಆಗಿ front and rear design changes ಆಗಿದೆ. ಸಿಕ್ಕಾಪಟ್ಟೆ ಫೀಚರ್ಸ್ ನ ಆಡ್ ಮಾಡಿದ್ದಾರೆ. ಟಾಟಾದವರು ಮುಂಚೆಯಿಂದನೂ ಪ್ರಾಕ್ಟಿಕಲ್ ಫೀಚರ್ಸ್ ನ ಕೊಡ್ತಾನೆ ಬಂದಿದ್ದಾರೆ. ಈ ಗಾಡಿನಲ್ಲೂ ಅದೇ ರೀತಿ ಡೈಲಿ ಲೈಫಲ್ಲಿ ಏನೆಲ್ಲ ಯೂಸಿಗೆ ಬರುತ್ತೆ, ಆ ತರ ಫೀಚರ್ಸ್ ಗಳನ್ನ ಕೊಟ್ಟಿದ್ದಾರೆ. ಟೋಟಲ್ ಆಗಿ ನಾಲ್ಕು ವೇರಿಯಂಟ್ಸ್ ಬರುತ್ತೆ: ಸ್ಮಾರ್ಟ್, ಪ್ಯೂರ್, ಕ್ರಿಯೇಟಿವ್ ಮತ್ತೆ ಅಕಂಪ್ಲಿಶ್ಡ್ ಎಸ್ ಅಂತ. ಇಲ್ಲಿರೋದು fully top end Accomplished S variant. So ಈ ವಿಡಿಯೋ ಮಿಸ್ ಮಾಡದೆ ನೀವು ಕೊನೆ ತನಕ ನೋಡಿದ್ರೆ ಈ ಗಾಡಿ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಇಂಜಿನ್ ಆಪ್ಷನ್ಸ್, ಏನೆಲ್ಲ ಫೀಚರ್ಸ್ ಇದೆ, ಜೊತೆಗೆ ಟ್ರಾನ್ಸ್ಮಿಷನ್, ಮೈಲೇಜ್ ಕೇಳ್ತಿದ್ರಿ, ಅದನ್ನು ಕೂಡ ತಿಳಿಸ್ತೀನಿ. ಮತ್ತೆ ಎಕ್ಸ್ ಶೋರೂಮ್ ಪ್ರೈಸ್ ಸ್ಟಾರ್ಟ್ ಆಗೋದು 6,89,000ದಿಂದ. ಆನ್ ರೋಡ್ ಪ್ರೈಸ್ ಹೇಳಿ ಅಂತ ಕೇಳಿದ್ರಿ, ಅದನ್ನು ಕೂಡ ತಿಳಿಸ್ತೀನಿ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಆಲ್ಟ್ರೋಜ್ ಲಾಂಚ್ ಆದಾಗ ಡೀಸೆಲ್ ಮತ್ತೆ ಪೆಟ್ರೋಲ್ ಅಲ್ಲಿ ಅವೈಲಬಲ್ ಇತ್ತು. ಈವನ್ ಟರ್ಬೋ ಪೆಟ್ರೋಲ್ ಕೂಡ ಇತ್ತು. ಬಟ್ ಈಗ ಟರ್ಬೋ ಪೆಟ್ರೋಲ್ನ ಡಿಸ್ಕಂಟಿನ್ಯೂ ಮಾಡಿದ್ದಾರೆ. ಈಗ ನಿಮಗೆ ಸಿಗ್ತಾ ಇರೋದು 1.2 litre Revotron three cylinder petrol engine, BS6 phase 2 engine ಇರೋದು. ಅಂಡ್ ಇದರ ಪವರ್ ಬಂದು 88 PS ಇದೆ. 115 ನ್ಯೂಟನ್ ಮೀಟರ್ ಅಷ್ಟು ಟಾರ್ಕ್ ಇದೆ. ಪೆಟ್ರೋಲ್ಗೆ ಮೈಲೇಜ್ ಎಷ್ಟಿದೆ? ಕ್ಲೈಮ್ ಮಾಡೋದು ಬಿಟ್ಬಿಡೋಣ. ನನ್ನ ಫ್ಯಾಮಿಲಿನಲ್ಲಿ ಆಲ್ರೆಡಿ ಒಂದು ಆಲ್ಟ್ರೋಜ್ ಪೆಟ್ರೋಲ್ ಇದೆ. ಆಲ್ಮೋಸ್ಟ್ ಒಂದು 15 ಟು 17 ವೇರಿ ಆಗ್ತಾ ಇರುತ್ತೆ. ನಾವು ಯಾವ ರೀತಿ ಸ್ಮೂತಾಗಿ ಡ್ರೈವ್ ಮಾಡ್ತೀವಿ ಅಥವಾ ಹಾರ್ಡಾಗಿ ಡ್ರೈವ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ನೀವೇನಾದರೂ CNG ವೇರಿಯಂಟ್ಗೆ ಹೋಗ್ತೀರಾ ಅಂದರೆ ಅದರಲ್ಲಿ ಪವರ್ ಬಂದು 73 PS ಇದೆ ಆ್ಯಂಡ್ ಟಾರ್ಕ್ ಬಂದು 103 ನ್ಯೂಟನ್ ಮೀಟರ್ ಇದೆ. ಆ್ಯಂಡ್ ಮೈಲೇಜ್ ಆಲ್ಮೋಸ್ಟ್ ನಿಮಗೆ ಗೊತ್ತಿರಂಗೆ 24, 25 ಅಂತೂ ಕ್ಲೈಮ್ ಮಾಡ್ತಾರೆ. 100% ಅದು 23ಕ್ಕಿಂತ ಜಾಸ್ತಿ ಬಂದೇ ಬರುತ್ತೆ. ಇನ್ನು ಡೀಸೆಲ್ ಇಷ್ಟಪಡೋರಿಗೆ 1.5 litre Revotorq diesel engine ಬರುತ್ತೆ. ಟರ್ಬೋ ಚಾರ್ಜ್ ಡೀಸೆಲ್ ಇಂಜಿನ್. ಯಾವ ಇಂಜಿನ್ ನೆಕ್ಸಾನಲ್ಲಿ ಬರುತ್ತಲ್ಲ, ಅದೇ ಇಂಜಿನ್ನ ಆಲ್ಟ್ರೋಸಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಪವರ್ ಬಂದು 90 PS ಇದೆ ಆ್ಯಂಡ್ ಟಾರ್ಕ್ ಬಂದು 200 newton meter and mileage around ಒಂದು 20, 19 ವೇರಿ ಆಗುತ್ತೆ. ಆ್ಯಂಡ್ ಏನೆಲ್ಲ ಟ್ರಾನ್ಸ್ಮಿಷನ್ ಆಪ್ಷನ್ ಬರುತ್ತೆ ಅಂದರೆ, ನೀವೇನಾದರೂ 1.2 litre Revotron petrol engine ಹೋಗ್ತಾ ಇದ್ದೀರಾ ಅಂದರೆ ಮೂರು ಟ್ರಾನ್ಸ್ಮಿಷನ್ ಆಪ್ಷನ್ ಬರುತ್ತೆ. ಒಂದು five speed manual transmission, five speed AMT introduce ಮಾಡಿದ್ದಾರೆ. ಜೊತೆಗೆ six speed DCA dual clutch automatic ಬರುತ್ತೆ. ಅದೇ ನೀವೇನಾದರೂ CNಜಿಗೆ ಹೋಗ್ತೀರಾ ಅಂದ್ರೆ only five speed manual transmission ಮಾತ್ರ ಬರುತ್ತೆ. ಅಂಡ್ ಈವನ್ ಡೀಸೆಲ್ ಇಂಜಿನ್ಗೂ ಕೂಡ ಫೈವ್ ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಮಾತ್ರ ಬರುತ್ತೆ. ಈ ಟಾಟಾ ಅಲ್ಟ್ರೋಜ್ ನಿಜವಾಗ್ಲೂ ನಮ್ಮ ಕಾರ್ಟೆಕ್ ಕನ್ನಡಗೆ ಒಂದು ಸ್ಪೆಷಲ್ ಕಾರ್. ಏನು ಗೊತ್ತಾ? ಕಾರ್ಟೆಕ್ ಕನ್ನಡದಲ್ಲಿ ಫಸ್ಟ್ ರಿವ್ಯೂ ಮಾಡಿದ್ದೆ ಈ ಅಲ್ಟ್ರೋಸ್ದು. ಲಾಂಚ್ ಆದಾಗ ನಿಜವಾಗ್ಲೂ ಸಿಕ್ಕಾಪಟ್ಟೆ ಕ್ರೀಸಸ್ ಮತ್ತೆ ಶಾರ್ಪ್ ಎಡ್ಜಸ್ ಯೂಸ್ ಮಾಡಿದ್ರು. ಸಕ್ಕದಾಗೆ ಕಾಣ್ತಿತ್ತು. ಬಟ್ ಈ ಗಾಡಿನ ಕಂಪ್ಲೀಟ್ ಆಗಿ ಹೆಂಗೆ ನಾವು ಡಿಜಿಟಲೈಸ್ ಆಗ್ತಾ ಇದೀವಿ, ಆ ತರ ಚೇಂಜಸ್ ಮಾಡಿದ್ದಾರೆ ಅನಿಸ್ತಾ ಇದೆ. ಕರ್ವು, ನೆಕ್ಸಾನು, ಹ್ಯಾರಿಯರ್, ಸಫಾರಿನಲ್ಲಿ ಏನ್ ಚೇಂಜಸ್ ಇದೆ ಅಲ್ವಾ, ಆ ತರನೇ ಆಲ್ಟ್ರೋಸು ಕೂಡ ಕಂಪ್ಲೀಟ್ ಆಗಿ ಸ್ಲೀಕ್ ಆಗಿ ಕಾಣೋದಕ್ಕೆ ಸ್ಟಾರ್ಟ್ ಆಗಿದೆ. ಮೊದಲನೇದಾಗಿ ನೀವು ಚೇಂಜ್ ಅಂತ ನೋಡಿದ್ರೆ Tata ಲೋಗೋ.
ಸೊ ಸ್ಟಾರ್ಟಿಂಗ್ ಅಲ್ಲಿ ನೀವು ನೋಡ್ತಿದ್ರಿ, ಕ್ರೋಮ್ ನ ಲೋಗೋ ಬರ್ತಿತ್ತು. ಈಗ ಆ ಥರ ಇಲ್ಲ, ಕಂಪ್ಲೀಟ್ ಫ್ಲಾಟ್ ಆಗಿ ಬರುತ್ತೆ. ಅಂಡ್ 3D grill use ಮಾಡಿದ್ದಾರೆ. ಗ್ರಿಲ್ ಏರಿಯಾ ಕೂಡ ಕಮ್ಮಿ ಇದೆ. ಅಂಡ್ ಈ ಗಾಡಿನಲ್ಲಿ 360 ಡಿಗ್ರಿ ಕ್ಯಾಮ್ರಾ ಬರೋದ್ರಿಂದ ಫ್ರಂಟ್ ಕ್ಯಾಮ್ರಾ ಕೊಟ್ಟಿದ್ದಾರೆ ನೋಡಿ. ಇನ್ನು ನಾನು ಪ್ರತಿ ಸಲ ಹೇಳ್ತಾನೆ ಇರ್ತೀನಿ, Tata ಗಾಡಿಗಳಲ್ಲಿರುವಂಥ ಕ್ಯಾಮ್ರಾ ಕ್ಲಾರಿಟಿ ಟಾಪ್ ನಾಚ್ ಅಂತ. ಅದೇ ರೀತಿ ಈ ಗಾಡಿನಲ್ಲೂ ಕ್ಲಿಯರ್ ಕಟ್ ಆಗಿ ಸುತ್ತಮುತ್ತ ಏನಿದೆ ಅಂತ 360 ವ್ಯೂ, ಸರೌಂಡ್ ವ್ಯೂ ತೋರಿಸುತ್ತೆ. ಅಂಡ್ ಗ್ರಿಲ್ ಆಗಿರ್ಬೋದು, ಬಾಟಮ್ ಅಲ್ಲಿ ಕಂಪ್ಲೀಟ್ ಆಗಿ ಬ್ಲಾಕ್ ಔಟ್ ಮಾಡಿದ್ದಾರೆ. ತುಂಬಾನೇ ಪಿಯಾನೋ ಬ್ಲಾಕ್ ಫಿನಿಶಿಂಗ್ ಯೂಸ್ ಮಾಡಿದ್ದಾರೆ. ಇನ್ನು ಹೆಡ್ಲ್ಯಾಂಪ್ ಸೆಟಪ್ ಕಡೆ ಹೋಗೋದಾದ್ರೆ, ಮುಂಚೆ ಬರ್ತಿದಂತ ಆಲ್ಟ್ರೋಜ್ ಅಲ್ಲಿ ಹ್ಯಾಲೋಜನ್ ಹೆಡ್ಲ್ಯಾಂಪ್ ಸೆಟಪ್ ಇತ್ತು. ಈ ಗಾಡಿನಲ್ಲಿ ಕಂಪ್ಲೀಟ್ LED ಮಾಡಿದ್ದಾರೆ. ಲೋ ಬೀಮ್, ಹೈ ಬೀಮ್ಗೆ ಸಪರೇಟ್ ಯೂನಿಟ್ ಇದೆ. ಅಂಡ್ ಟರ್ನ್ ಇಂಡಿಕೇಟರ್ಸ್ ಜೊತೆಗೆ ಇದು DRL, day time running lamp ಆಗಿ ಕೂಡ ವರ್ಕ್ ಆಗುತ್ತೆ. ಈಗ ಬ್ಲಿಂಕ್ ಆಗ್ತಿರೋದು ನೋಡ್ಬೋದು. ಅಂಡ್ ಫಾಗ್ ಲ್ಯಾಂಪ್ ಕೊಟ್ಟಿದ್ದಾರೆ, ಅದು ಕೂಡ LED ನಲ್ಲಿ ಇದೆ. ಪ್ರೀವಿಯಸ್ ಏನು ವಾಕ್ ಅರೌಂಡ್ ಮಾಡಿದೆ, ಅದ್ರಲ್ಲಿ ಹೇಳಿದ್ದೆ, ಈ ಪ್ಯಾಚ್ ನನಗೆ ನೆಕ್ಸಾನ್ ತರ ಕಾಣ್ತಾ ಇದೆ ಅಂತ. ಹೌದು, ನೆಕ್ಸಾನ್ ಅಲ್ಲಿ ಇದೇ ತರ ಪ್ಯಾಚ್ ಬರುತ್ತೆ. ಅಂಡ್ ಅದರಲ್ಲಿ ಫಾಗ್ ಲ್ಯಾಂಪ್ ಕೂಡ ಇದೇ ರೀತಿ ಇದೆ. ಅಂಡ್ ಏರ್ ಕರ್ಟೈನ್ಸ್ ನೋಡಿ, ಬಂದಂತ ಏರ್ ಈಸಿಯಾಗಿ ಪಾಸ್ ಆಗಲಿ ಅನ್ನೋ ಕಾರಣಕ್ಕೆ ಕೊಟ್ಟಿರ್ತಾರೆ. ಏರೋಡೈನಮಿಕ್ಸ್ ಸ್ಟಡಿ ಮಾಡಿ ಆ ತರ ಕರ್ಟೈನ್ಸ್ ಕೊಟ್ಟಿರ್ತಾರೆ. ಅಂಡ್ ಈ ಗಾಡಿನಲ್ಲಿ ಇರುವಂತ ಬಾನೆಟ್ ಆಕ್ಚುಲಿ ಚೇಂಜ್ ಆಗಿಲ್ಲ. ಹಳೆ ಗಾಡಿನಲ್ಲಿ ಏನ್ ಬರ್ತಾ ಇತ್ತು, ಅದೇ ತರ ಬಾನೆಟ್ ಏರಿಯಾ ಇದೆ. ಸ್ಕೂಪ್ ಔಟ್ ಡಿಸೈನ್ ಇದೆ. ಮತ್ತೆ ಲೋವರ್ ಬಂಪರ್ ನೋಡಿ, ಕಂಪ್ಲೀಟ್ ಆಗಿ ಬ್ಲಾಕ್ ಔಟ್ ಆಗಿದೆ. ಅಂಡ್ ಇಲ್ಲಿರುವಂತ ವಿ ಕಟ್ ಡಿಸೈನ್ ಚೆನ್ನಾಗಿದೆ. ಅಂಡ್ ಇಲ್ಲಿರುವಂತ ವೈಪರ್ಸ್, ರೈನ್ ಸೆನ್ಸಿಂಗ್ ವೈಪರ್ಸ್, ಮಳೆ ಬರ್ತಿದ್ದಾಗೆ ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ. ಮತ್ತೆ ಈ ಗ್ಲಾಸ್ ಅಲ್ಲಿ ನೋಡಿದ್ರೆ ನವಿಲಿನ ಚಿತ್ರ ಇದೆ. ಹಳೆ ಗಾಡಿನಲ್ಲೂ ಈ ತರ ಒಂದು ನವಿಲಿನ ಚಿತ್ರ ಬರ್ತಿತ್ತು. ಇದನ್ನ ಈಸ್ಟರ್ ಎಗ್ಸ್ ಅಂತ ಹೇಳ್ತಾರೆ. ಅದನ್ನ ಈ ಗಾಡಿನಲ್ಲೂ ಕೂಡ ಕೊಟ್ಟಿದ್ದಾರೆ. ಇನ್ನ ನಿಮಗೆ ನೈಟ್ ಟೈಮಲ್ಲಿ ಹೆಲ್ಪ್ ಆಗಲಿ, ಸ್ವಿಚ್ ಮಾಡೋಕೆ ಕಷ್ಟ ಆಗುತ್ತೆ, ಹೆಡ್ ಲ್ಯಾಂಪ್ ಆನ್ ಮಾಡೋಕೆ ಕಷ್ಟ ಆಗುತ್ತೆ ಅಂತ ಆಟೋಮೆಟಿಕ್ ಹೆಡ್ ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ. ಈ Tata Altroz ಬಂದು ಒಂದು ಸಬ್ 4 ಮೀಟರ್ ಗಾಡಿ. ಅಂದ್ರೆ ಇದರ ಲೆಂತ್ ಬಂದು 3.9 ಮೀಟರ್ ಬರುತ್ತೆ. ವೀಲ್ ಬೇಸ್ ಈ ವೀಲ್ ಸೆಂಟರ್ ಇಂದ ಆ ವೀಲ್ ಸೆಂಟರ್ಗೆ 2.5 ಮೀಟರ್ ಇದೆ. ಅಗಲ 1.7 ಮೀಟರ್ ಮತ್ತೆ ಹೈಟ್ 1.5 ಮೀಟರ್ ಇದೆ. ವೀಲ್ ನೋಡೋದಾದ್ರೆ ಡ್ಯೂಯಲ್ ಟೋನ್ ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ. ಸ್ಪೋರ್ಟಿಯರ್ ಆಗಿ ಕಾಣ್ತಾ ಇದೆ. ಟೈರ್ ನ ಸೈಜ್ 185/60 R16 ಇದೆ. Tata ಗಾಡಿಗಳಲ್ಲಿ ನಾರ್ಮಲ್ ಆಗಿ ಟೈರ್ ವಿಡ್ತ್ ಜಾಸ್ತಿ ಇರುತ್ತೆ. ಬಲ್ಕಿಯರ್ ಆಗಿರುವಂತ ಟೈರ್ಗಳು ಕೊಡ್ತಾರೆ. ಹಾಗಾಗಿ ರೋಡ್ ಗ್ರಿಪ್ ಚೆನ್ನಾಗಿರುತ್ತೆ. ಅಂಡ್ ಇದರ ಪರ್ಫಾರ್ಮೆನ್ಸ್ ಅಂಡ್ ಡೈನಮಿಕ್ಸ್ ಚೆನ್ನಾಗಿರುತ್ತೆ ಡ್ರೈವ್ ಮಾಡಬೇಕಾದ್ರೆ. ಫ್ರಂಟ್ ಅಲ್ಲಿ ಡಿಸ್ಕ್ ಮತ್ತೆ ರೇರ್ ಡ್ರಮ್ ಬ್ರೇಕ್ಸ್ ಬರುತ್ತೆ. ಇನ್ನು ORVM ಕಡೆ ಹೋಗೋದಾದ್ರೆ ಟರ್ನ್ ಇಂಡಿಕೇಟರ್ಸ್ ಬಗ್ಗೆ ಮಾತಾಡ್ತೀನಿ. ಏನಕ್ಕೆ ಅಂದ್ರೆ ಮುಂಚೆ ಬರ್ತಿದ್ದ ಗಾಡಿನಲ್ಲಿ ಫೆಂಡರ್ ಅಲ್ಲಿ ಟರ್ನ್ ಇಂಡಿಕೇಟರ್ಸ್ ಬರ್ತಿತ್ತು. ಬಟ್ ಈ ಗಾಡಿನಲ್ಲಿ ORVM ಅಲ್ಲಿ ಇಂಟಿಗ್ರೇಟ್ ಮಾಡ್ಬಿಟ್ಟಿದ್ದಾರೆ. ಅಂಡ್ ORVM design ತುಂಬಾ ಚೆನ್ನಾಗಿದೆ. ಬಲ್ಕಿಯರ್ ಆಗಿದೆ, ಜೊತೆಗೆ ಅಗಲ ಇದೆ. ಹಾಗಾಗಿ ತುಂಬಾ ಏರಿಯಾನ ಕವರ್ ಮಾಡುತ್ತೆ. ಅಂಡ್ ಬಾಟಮ್ ಅಲ್ಲಿ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಆಟೋ ಫೋಲ್ಡ್ ಮತ್ತೆ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಫಂಕ್ಷನ್ ಇದೆ. ಅಂಡ್ ವಿಂಡೋ ಬೆಲ್ಟ್ ಲೈನ್ ನೋಡಿ, ಕ್ರೋಮ್ ಸ್ಟ್ರಿಪ್ ಇಲ್ಲ, ಪಿಯಾನೋ ಬ್ಲಾಕ್ ಫಿನಿಶಿಂಗ್ ಯೂಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಅಂಡ್ ಈ ಗಾಡಿನಲ್ಲಿ ಹೊಸದಾಗಿ ಫ್ಲಶ್ ಡೋರ್ ಹ್ಯಾಂಡಲ್ಸ್ ಕೊಡ್ತಾ ಇದ್ದಾರೆ. ಏನ್ ಕರ್ವಲ್ ನೋಡಿದ್ರಿ ಆ ತರ. ಇದನ್ನ ಮೋಟರೈಸ್ಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅನ್ನೋದು ನನ್ನ ಅನಿಸಿಕೆ. ಪ್ರತಿ ಸಲ ಇದನ್ನ ಪ್ರೆಸ್ ಮಾಡಿ ಓಪನ್ ಮಾಡೋದು ತುಂಬಾ ಕಷ್ಟನೇ. ಇದರಲ್ಲಿ ಲೈಟ್ ಕೂಡ ಕೊಟ್ಟಿದ್ದಾರೆ. ನೈಟ್ ಟೈಮಲ್ಲಿ ಎಲ್ಲಿದೆ ಡೋರ್ ಹ್ಯಾಂಡಲ್ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ. ಇದನ್ನ ಫ್ಲಶಿಂಗ್ ಮಾಡಿರೋದೇನೋ ಓಕೆ, ಬಟ್ ಎಫರ್ಟ್ ಕಮ್ಮಿ ಆಗಬೇಕು ಡೋರ್ ಓಪನ್ ಮಾಡಬೇಕಾದ್ರೆ. ಬಟ್ ಇಲ್ಲಿ ಎಫರ್ಟ್ ತಗೋತಾ ಇದೆ. ನೆಕ್ಸ್ಟ್ ಏನಾದರೂ ಅಪ್ಗ್ರೇಡ್ ಅಪ್ಡೇಟ್ ಮಾಡಿದ್ರೆ ಈ ಗಾಡಿನಲ್ಲಿ ಇದನ್ನ ಮೋಟರೈಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಂಡ್ ಬಿ ಪಿಲ್ಲರ್ ನೋಡಿ, ಬ್ಲಾಕ್ ಔಟ್ ಆಗಿದೆ. And C pillar mounted door handle ಬರುತ್ತೆ ರೇರ್ ಡೋರ್ಸ್ಗೆ. ಮುಂಚೆ ಯಾವ ರೀತಿ ಇತ್ತು ಅದೇ ರೀತಿ. ಅಂಡ್ ಈ ಡೋರ್ 90 ಡಿಗ್ರಿ ಓಪನ್ ಆಗುತ್ತೆ. ಈ ಡೋರ್ ಮಾತ್ರ ಅಲ್ಲ, ನಾಲ್ಕು ಡೋರನ್ನು 90 ಡಿಗ್ರಿ ಓಪನ್ ಆಗುತ್ತೆ. ಹಾಗಾಗಿ ಒಳಗೆ ಹತ್ತಿ ಇಳಿಯೋದಕ್ಕೆ ತುಂಬಾ ಈಸಿ ಆಗಿರುತ್ತೆ. ದೊಡ್ಡವ್ರಿಗೆ, ವಯಸ್ಸಾದವ್ರಿಗೆ ಇಷ್ಟು ಓಪನ್ ಇದ್ದಾಗ ಹಿಂಸೆ ಅನ್ಸುತ್ತೆ. ಬಟ್ 90 ಡಿಗ್ರಿ ಓಪನ್ ಆಗೋದು ಒಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್.
ಇನ್ನು ಆಲ್ಟ್ರೋಸ್ ನಲ್ಲಿ 37 ಲೀಟರ್ನಷ್ಟು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ, ಪೆಟ್ರೋಲ್ ಡೀಸೆಲ್ ಎರಡಕ್ಕೂ ಹೌದು. ಮತ್ತೆ ನೀವೇನಾದ್ರೂ CNG ತಗೊಂತಾ ಇದ್ದೀರಾ ಅಂದ್ರೆ 60 litre water equivalent tanks ಬರುತ್ತೆ. ಅರೌಂಡ್ 8.5ರಿಂದ 9 ಕೆಜಿ CNGನ ಫಿಲ್ ಮಾಡಿಸ್ಕೋಬಹುದು. ಅಂಡ್ ಲಿಡ್ ಬಂದು ಎರಡಕ್ಕೂ ಲೆಫ್ಟ್ ಸೈಡ್ ಅಲ್ಲೇ ಇದೆ. ರೇರ್ ಪ್ರೊಫೈಲ್ ನೋಡೋದಾದ್ರೆ ಇದರಲ್ಲಿ ಅರ್ಧ ಚೇಂಜಸ್ ಇದೆ, ಇನ್ನು ಅರ್ಧ ಸಿಮಿಲರ್ ಕಾಣ್ತಾ ಇದೆ. ಸಿಮಿಲರ್ ಏನಿದೆ ಅಂದ್ರೆ ಇಲ್ಲಿರುವಂತಹ ರೇರ್ ವಿಂಡ್ಶೀಲ್ಡ್ ವೈಪರ್ ಮತ್ತೆ ಡಿಫಾಗರ್ ವಾಷರ್ ಸಿಮಿಲರ್ ಬರುತ್ತೆ. ಅಂಡ್ ಹೈಮೌಂಟ್ ಸ್ಟಾಪ್ ಲ್ಯಾಂಪ್ ಕೊಟ್ಟಿದ್ದಾರೆ, ಸ್ಪ್ಯಾಟ್ಸ್ ಕೊಟ್ಟಿದ್ದಾರೆ. ಇದೊಂದು ಹ್ಯಾಚ್ ಬ್ಯಾಕ್ ಆಗಿರೋದ್ರಿಂದ ಒಂದು ದೊಡ್ಡ ಸ್ಪಾಯ್ಲರ್ ಕೊಟ್ಬಿಟ್ಟಿದ್ದಾರೆ, ಸಕ್ಕತ್ತಾಗಿ ಕಾಣ್ತಿತ್ತು. ಅದನ್ನ ಆಕ್ಸೆಸರಿಯಾಗಿ ನೀವು ಹಾಕಿಸ್ಕೋಬಹುದು. ಪಿಯಾನೋ ಬ್ಲಾಕ್ ಫಿನಿಶಿಂಗ್ ಇರುವಂತಹ ಶಾರ್ಕ್ ಫಿನ್ ಆಂಟನಾ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಗ್ಲಾಸ್ ಮೇಲೆ C21 ಅಂತ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಕಾರ್ಟೆಕ್ ಕನ್ನಡಗೆ 21 ನಮಸ್ಕಾರ ಹಾಕ್ಬಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಅಂಡ್ ಹೊಸ ಆಲ್ಟ್ರೋಸ್ ನಲ್ಲಿ ಇನ್ಫಿನಿಟಿ ಟೈಲ್ ಲ್ಯಾಂಪ್ ಬರುತ್ತೆ ನೋಡಿ. ಎಂಡ್ ಟು ಎಂಡ್ ಕನೆಕ್ಟ್ ಆಗಿದೆ. ಸಕ್ಕತ್ತಾಗಿ ಕಾಣುತ್ತೆ ನೋಡೋದಕ್ಕೆ ನೈಟ್ ಟೈಮ್ ನಲ್ಲಿ. ಈಗ ಏನೆಲ್ಲ ಫೇಸ್ ಲಿಫ್ಟ್ಗಳು ಬಂದಿದೆ Tata ಗಾಡಿಗಳಲ್ಲಿ, ಎಲ್ಲದರಲ್ಲೂ ಕನೆಕ್ಟೆಡ್ ಟೈಲ್ ಲ್ಯಾಂಪ್ ಕೊಡ್ತಾ ಇದ್ದಾರೆ. ಫ್ರಂಟ್ ಅಲ್ಲಿ ಕನೆಕ್ಟೆಡ್ DRL miss ಆಗಿದೆ ಅನ್ನೋದು ಬಿಟ್ರೆ ರೇರ್ ಅಲ್ಲಿ ಇದೆ. ಅಂಡ್ ಇಲ್ಲಿ Tata ಲೋಗೋ ಬರುತ್ತೆ. ಈ ಡೂಮ್ ಏನಿದೆ ಹೊಸದಾಗಿ ಕೊಟ್ಟಿದ್ದಾರೆ. ಇದರಲ್ಲೇ ರಿವರ್ಸ್ ಕ್ಯಾಮ್ರಾ ಇಂಟಿಗ್ರೇಟ್ ಆಗಿದೆ. ಇದ್ರ ಒಳಗೆ ಸ್ಲಾಟ್ ಇದೆ ಮತ್ತೆ ಅಲ್ಲಿ ಒಂದು ಬಟನ್ ಇದೆ, ಮ್ಯಾಗ್ನೆಟಿಕ್ ಬಟನ್. ಅದನ್ನ ಪ್ರೆಸ್ ಮಾಡಿದ್ರೆ ಟೈಲ್ ಗೇಟ್ ರಿಲೀಸ್ ಆಗುತ್ತೆ. ಅದು ಆಕ್ಚುಲಿ ಫ್ಲಶ್ ಇನ್ ಆಗ್ಬಿಟ್ಟಿದೆ, ಬಟನ್ ಇದೆಯೋ ಇಲ್ವೋ ಅಂತಾನೂ ಗೊತ್ತಾಗಲ್ಲ. ಪ್ರೆಸ್ ಮಾಡಿದಾಗ ಟೈಲ್ ಗೇಟ್ ರಿಲೀಸ್ ಆಗುತ್ತೆ. ಅಂಡ್ ಇದೇ ಟೈಲ್ ಗೇಟ್ ನಲ್ಲಿ ಆಲ್ಟ್ರೋಸ್ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ ಕ್ರೋಮ್ ನಲ್ಲಿ, ಚೆನ್ನಾಗಿ ಕಾಣ್ತಾ ಇದೆ. ಅಂಡ್ ಲೋವರ್ ಬಂಪರ್ ಬಂದು ಬ್ಲಾಕ್ ಮತ್ತೆ ಬಾಡಿ ಕಲರ್ ಯೂಸ್ ಮಾಡಿದ್ದಾರೆ. ಎರಡು ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಬರುತ್ತೆ. ನಾಲ್ಕು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿರ್ತಿತ್ತು. ಹಾರಿಜಾಂಟಲ್ ಟೈಪ್ ಅಲ್ಲಿ ರಿಫ್ಲೆಕ್ಟರ್ಸ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ರಿವರ್ಸಿಂಗ್ ಲ್ಯಾಂಪ್ ಇದೆ. ಅಂಡ್ ಬಾಟಮ್ ಅಲ್ಲಿ ಸ್ಪೇರ್ ವೀಲ್ ನ ಮೌಂಟ್ ಮಾಡಿದ್ದಾರೆ. ಇದು ಹ್ಯಾಚ್ ಬ್ಯಾಕ್, ಇದರಲ್ಲಿ ಬಾಟಮ್ ಮೌಂಟೆಡ್ ಸ್ಪೇರ್ ವೀಲ್ ಸಿಗುತ್ತೆ ಅಂದ್ರೆ ನಿಜವಾಗ್ಲೂ ನಂಬೋದಕ್ಕೆ ಅಸಾಧ್ಯ. ಅದ್ ಯಾವ ರೀತಿ ಅಕಾಮಿಡೇಟ್ ಮಾಡಿದಾರೋ ನಿಜವಾಗ್ಲೂ ಗೊತ್ತಿಲ್ಲ. ಏನಕ್ಕೆ ಬಾಟಮ್ ಅಲ್ಲಿ ಕೊಟ್ಟಿದ್ದಾರೆ ಗೊತ್ತಾ? ಇಲ್ಲಿರೋದು CNG variant. ಇದರಲ್ಲಿ ಟ್ಯಾಂಕ್ಸ್ ಬರುತ್ತೆ. ಟ್ಯಾಂಕ್ಸ್ ಎಲ್ಲಿದೆ? ಕಾಣಿಸ್ತಾ ಇಲ್ಲ ಅಲ್ಲ? ಈ ಟ್ರೇ ಎತ್ತಿದ್ರೆ ಎರಡು ಸಿಲಿಂಡರ್ ಇದೆ. ಟ್ವಿನ್ ಸಿಲಿಂಡರ್ ಟೆಕ್ನಾಲಜಿ ಟಾಟಾದವರು ಟಿಯಾಗೋ, ಟಿಗಾರ್, ಆಲ್ಟ್ರೋಜ್, ಪಂಚ್, ಈವನ್ ನೆಕ್ಸಾನಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಭಾರತದ ಏಕೈಕ ಟ್ವಿನ್ ಸಿಲಿಂಡರ್ ಟೆಕ್ನಾಲಜಿ ಯೂಸ್ ಮಾಡಿರುವಂತಹ ಟರ್ಬೋ ಪೆಟ್ರೋಲ್ ಇಂಜಿನ್ ಇರೋದು ನೆಕ್ಸಾನ್ ನಲ್ಲಿ. ಮತ್ತೆ ಟ್ವಿನ್ ಸಿಲಿಂಡರ್ ಟೆಕ್ನಾಲಜಿ ಯೂಸ್ ಮಾಡಿರೋದ್ರಿಂದ ಒಳ್ಳೆ ಬೂಟ್ ಸ್ಪೇಸ್ ಇದೆ. 210 ಲೀಟರ್ ಅಷ್ಟು ಬೂಟ್ ಸ್ಪೇಸ್ ಇದು. ಎರಡು ಬ್ಯಾಗ್ ಆಲ್ರೆಡಿ ಇಟ್ಟಿದ್ದೀವಿ, ಇನ್ನೆರಡು ಬ್ಯಾಗ್ ಇಡ್ಬೋದು. ಮತ್ತೆ ಮೇಲ್ ಸ್ಪೇಸ್ ಸಿಗುತ್ತೆ, ಅಲ್ಲೂ ಕೂಡ ಲಗೇಜ್ ಇಡ್ಬೋದು. ಮೇಲೆ ಪಾರ್ಸಲ್ ಶೆಲ್ಫ್ ಇದೆ, ಅದ್ರ ಮೇಲೆ ಸಣ್ಣ ಪುಟ್ಟ ಐಟಮ್ಸ್ ಇಡ್ಬೋದು. ಹಾಗಾಗಿ ವೀಕೆಂಡ್ ಟ್ರಿಪ್ ಹೋಗೋದಕ್ಕೆ ಇಷ್ಟು ಸ್ಪೇಸ್ ಸಫಿಶಿಯಂಟ್ ಅನ್ಸುತ್ತೆ. ಮತ್ತೆ ನೀವೇನಾದ್ರೂ CNG ಅಥವಾ ಡೀಸೆಲ್ ವೇರಿಯಂಟ್ ತಗೊಂತಾ ಇಲ್ಲ ಅಂದ್ರೆ 345 ಲೀಟರ್ ಅಷ್ಟು ಬೂಟ್ ಸ್ಪೇಸ್ ಇರುತ್ತೆ. ಇನ್ನೂ ಜಾಸ್ತಿ ಲಗೇಜ್ನ ಕ್ಯಾರಿ ಮಾಡ್ಬೋದು. ಇನ್ನು ಬೂಟಲ್ಲಿ ಲ್ಯಾಂಪ್ ಇದೆಯಾ? 100% ಇದೆ. ಜೊತೆಗೆ 3 ಕೆಜಿ ಕೆಪಾಸಿಟಿ ಇರುವಂತಹ ಹುಕ್ಕನ್ನ ಎರಡು ಸೈಡಲ್ಲಿ ಕೊಟ್ಟಿದ್ದಾರೆ, ಏನಾದರೂ ಹ್ಯಾಂಗ್ ಮಾಡ್ಬೋದು. ಈ ಗಾಡಿ ಡ್ರೈವ್ ಮಾಡಬೇಕಾದ್ರೆ ಅಕಸ್ಮಾತ್ ಆಗಿ ಆಕ್ಸಿಡೆಂಟ್ ಆಗೋಯ್ತು ಅನ್ಕೊಳ್ಳಿ, ಎಮರ್ಜೆನ್ಸಿ ಟೈಮ್ ಯಾವ ಡೋರು ಓಪನ್ ಆಗ್ತಾ ಇಲ್ಲ, ಜಾಮ್ ಆಗಿದೆ ಅಂದಾಗ ಟೈಲ್ ಗೇಟ್ ಥ್ರೂ ಹೊರಗೆ ಬರ್ಬೋದು. ಹೇಗೆ ಅಂತೀರಾ? ಇಲ್ಲಿ ಒಂದು ಲಿವರ್ ಕೊಟ್ಟಿದ್ದಾರೆ ನೋಡಿ. ಇದನ್ನ ಎಳೆದ್ರೆ ಒಳಗಿಂದ ಟೈಲ್ ಗೇಟ್ ರಿಲೀಸ್ ಆಗುತ್ತೆ. ಮತ್ತೆ ಇಲ್ಲಿ ಗ್ರಾಬ್ ಹ್ಯಾಂಡಲ್ ಕ್ಲೋಸ್ ಮಾಡೋದಕ್ಕೆ ಹೆಲ್ಪ್ ಆಗಲಿ ಅಂತ. ಇಷ್ಟು ಎಕ್ಸ್ಟೀರಿಯರ್ ಅಲ್ಲಿ ಇರುವಂತ ಅಪ್ಡೇಟ್ಗಳಾದ್ರೆ, ಕಾರ್ ತಗೊಳ್ಳುವಂತವ್ರಿಗೆ ಎಕ್ಸ್ಟೀರಿಯರ್ ಡಿಸೈನ್ ಪ್ಲಸ್ ಒಳಗಿರುವಂತ ಕಂಫರ್ಟ್, ಡ್ರೈವಬಿಲಿಟಿ ಕೂಡ ಮ್ಯಾಟರ್ ಆಗುತ್ತೆ. ಇದು ಹ್ಯಾಚ್ ಬ್ಯಾಕ್ ಆಗಿರೋದ್ರಿಂದ ಒಳಗೆ ಸ್ವಲ್ಪ ಬಗ್ಗಿ ಹೋಗ್ಬೇಕಾಗತ್ತೆ, ಇಲ್ಲಾಂದ್ರೆ ತಲೆಗೆ ಹೊಡ್ಕೋತೀವಿ. ಇನ್ನೊಂದು, ಇದರಲ್ಲಿ 90 ಡಿಗ್ರಿ ಓಪನ್ ಆಗುವಂತ ಡೋರ್ ಇದೆ ಅಂತ ಹೇಳಿದೆ. ಡ್ಯೂಯಲ್ ಟೋನ್ ಕೊಟ್ಟಿದ್ದಾರೆ, ಲೈಟ್ ಮತ್ತೆ ಬ್ಲ್ಯಾಕ್ ಥೀಮ್ ಇದೆ. ಡೋರ್ ಹ್ಯಾಂಡಲ್ ಚೆನ್ನಾಗಿದೆ. ಈ ಸಲ ತುಂಬಾ ತಿಕ್ಕಾಗಿ ಕೊಟ್ಟಿದ್ದಾರೆ, ಸ್ಟರ್ಡಿ ಆಗಿದೆ. ಅಂಡ್ ಲಾಕ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಟ್ವೀಟರ್ ಪ್ಲೇಸ್ಮೆಂಟ್ ಇದೆ. ಅಂಡ್ ಇಲ್ಲಿ ನೋಡಿದ್ರೆ ಫ್ಯಾಬ್ರಿಕ್ ಯೂಸ್ ಮಾಡಿದ್ದಾರೆ ಗ್ರಾಬ್ ಹ್ಯಾಂಡಲ್ನಲ್ಲಿ.
ಇಲ್ಲಿ ನೋಡಿದ್ರೆ ಪವರ್ ವಿಂಡೋ ಕಂಟ್ರೋಲ್ ಇದೆ. ಇಲ್ಯುಮಿನೇಷನ್ ಮಿಸ್ ಮಾಡಿದ್ದಾರೆ. ಪ್ರತಿ ಸಲ ನಾನು ರಿವ್ಯೂನಲ್ಲಿ ಹೇಳ್ತಾನೆ ಇರ್ತೀನಿ, Tata ಗಾಡಿಗಳಲ್ಲಿ ಪವರ್ ವಿಂಡೋ ಕಂಟ್ರೋಲ್ನಲ್ಲಿ ಇಲ್ಯುಮಿನೇಷನ್ ಇರಲ್ಲ ಅಂತ. ಈ ಸಲ ಫೀಡ್ಬ್ಯಾಕ್ ಕೊಡಬೇಕಾದ್ರೆ ಅದನ್ನ ಮೆನ್ಷನ್ ಮಾಡ್ತೀನಿ. ಇನ್ನು ಬಾಟಮ್ನಲ್ಲಿ ಬಾಟಲ್ ಹೋಲ್ಡರ್ ಇದೆ. ಸೊ ಅಲ್ಲಿ ಆಲ್ಮೋಸ್ಟ್ 1 ಲೀಟರ್ ಬಾಟಲ್ ಆರಾಮಾಗಿ ಇಡ್ಬೋದು. ಮತ್ತೆ ಇಲ್ಲೂ ಕೂಡ ಪಾಕೆಟ್ ಇದೆ, ಏನಾದರೂ ಸಣ್ಣ ಪುಟ್ಟ ಐಟಮ್ಸ್ ಇಡ್ಬೋದು. ಮತ್ತೆ ಸ್ಪೀಕರ್ನ ಪ್ಲೇಸ್ಮೆಂಟ್ ಇದೆ. ಡೋರ್ನಲ್ಲಿ ಚೈಲ್ಡ್ ಸೇಫ್ಟಿ ಲಾಕ್ ಬರುತ್ತೆ. ನೋಡಿ, Tata ಗಾಡಿನಲ್ಲಿ ಲಿವರ್ ಇದೆ ಅದಕ್ಕೆ. ಇದನ್ನ ಈ ರೀತಿ ಪ್ರೆಸ್ ಮಾಡಿ ನಾವು ಒಳಗೆ ಕೂತ್ಕೊಂಡು ಡೋರ್ ಹಾಕೊಂಡ್ರೆ ಒಳಗಿಂದ ಡೋರ್ ಓಪನ್ ಆಗಲ್ಲ, ಹೊರಗಿಂದನೇ ಓಪನ್ ಮಾಡಬೇಕಾಗತ್ತೆ. ಇದನ್ನ ಏನು ಕೊಟ್ಟಿದ್ದಾರೆ ಅಂದ್ರೆ, ಚಿಕ್ಕ ಮಕ್ಕಳ ಕೈ ಸುಮ್ಮನೆ ಇರಲ್ಲ, ಆ ಕಡೆ ಈ ಕಡೆ ಎಳಿತಾ ಇರ್ತಾರೆ. ಡೋರ್ ಹ್ಯಾಂಡಲ್ ಏನಾದ್ರು ಎಳೆದ್ರು ಅಂದ್ರೆ ಡೋರ್ ಓಪನ್ ಆಗ್ಬಿಡುತ್ತೆ, ಬಿದ್ಬಿಡ್ತಾರೆ. ಆ ಕಾರಣಕ್ಕೆ ಚೈಲ್ಡ್ ಸೇಫ್ಟಿ ಲಾಕ್ ಕೊಟ್ಟಿದ್ದಾರೆ. ಈಗ ರೇರ್ ಸೀಟಲ್ಲಿ ಕೂರುವಂತವ್ರಿಗೆ ಕಂಫರ್ಟ್ ಆಗಿದೆ ಅಂತ ಚೆಕ್ ಮಾಡುವ. ಡ್ರೈವಿಂಗ್ ಸೀಟ್ ಬಂದು ನನ್ನ ಹೈಟಿಗೆ ಸೆಟ್ ಆಗಿದೆ. ನನ್ನ ಹೈಟ್ ಬಂದು 5.6 ಇದೀನಿ. ನೀ ರೂಮ್, ಲೆಗ್ ರೂಮ್ ಅಂತೂ ಸಕ್ಕತ್ತಾಗಿದೆ. ನೋಡಿ ಎಷ್ಟಿದೆ ಅಂತ ಸ್ಪೇಸು. ಅಂಡ್ ಲೆಗ್ ರೂಮ್ ನೋಡಿ, ಕಾಲ್ನ ಅಲ್ಲಾಡಿಸ್ಕೊಂಡು ಹೋಗ್ಬೋದು. ಮತ್ತೆ ಇಲ್ಲಿ ಕಂಪ್ಲೀಟ್ ಆಗಿ ಫ್ಯಾಬ್ರಿಕ್ ಸೀಟ್ ಅಪೋಲ್ಸ್ಟ್ರಿ ಇದೆ. ಮತ್ತೆ ಇಲ್ಲಿ ಒಂದು ಎಕ್ಸ್ಟ್ರಾ ಪಾರ್ಟ್ ಏನ್ ನೋಡ್ತಾ ಇದ್ದೀರಾ, ಅಂಡರ್ ಥೈ ಸಪೋರ್ಟಿಗೆ. ನೋಡಿ, ಇದಿರೋದ್ರಿಂದ ಫುಲ್ ಸಪೋರ್ಟ್ ಸಿಗುತ್ತೆ. ಎಷ್ಟು ದೂರ ಆದ್ರೂ ಆರಾಮಾಗಿ ಹೋಗ್ಬೋದು ನಿಜವಾಗ್ಲು. ಅಂಡ್ ನನ್ನ ಹತ್ರ ಆಲ್ರೆಡಿ ಆಲ್ಟ್ರೋಜ್ ಇರೋದ್ರಿಂದ ನಾನು ಡ್ರೈವ್ನು ಮಾಡಿದ್ದೀನಿ, ಹಿಂದೆ ಸೀಟಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡಿದ್ದೀನಿ. ಕರ್ವಿ ರೋಡ್ಸ್ ಅಲ್ಲಿ ಒಂದು ಚೂರು ಬಾಡಿ ರೋಲ್ ಫೀಲ್ ಆಗಲ್ಲ. ಮತ್ತೆ ಎಷ್ಟೇ ಲಗೇಜ್ ಹಾಕಿದ್ರು ಸಸ್ಪೆನ್ಷನ್ ಡೌನ್ ಆಗಲ್ಲ. ಇನ್ನು ಈ ಡೋರ್ನ ತಡ್ ಸೌಂಡ್ ಕೇಳಿಸ್ಕೊಳ್ಳಿ, ಸಕ್ಕದಾಗಿದೆ ಅಲ್ಲ? ಹಳೆ ಗಾಡಿನಲ್ಲಿ ಸ್ಲೈಟ್ ಆಗಿ ಎಳೆದ್ರು ಲಾಕ್ ಆಗ್ತಿತ್ತು. ಇದರಲ್ಲಿ ಸ್ವಲ್ಪ ಜಾಸ್ತಿ ಫೋರ್ಸ್ ಹಾಕ್ಬೇಕಾಗತ್ತೆ, ಯಾಕಂದ್ರೆ ರಬ್ಬರ್ ಪ್ಯಾಡಿಂಗ್ ತಿಕ್ಕಾಗಿದೆ ಅಂತ ಅನ್ಕೊಂತೀನಿ. ನನ್ನ ಹೈಟಿಗೆ ಹೆಡ್ ರೂಮ್ ಸಫಿಷಿಯೆಂಟ್ ಆಗಿದೆ. ಎರಡು ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಬರುತ್ತೆ ಅಂಡ್ ಆರ್ಮ್ ರೆಸ್ಟ್. ಅದರಲ್ಲಿ ಎರಡು ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಈ ಗಾಡಿನಲ್ಲಿ ಕೂರುವಂತ ಎಲ್ಲಾ ಪ್ಯಾಸೆಂಜರ್ಸ್, ಐದು ಪ್ಯಾಸೆಂಜರ್ಸ್ಗೂ 3 ಪಾಯಿಂಟ್ ಸೀಟ್ ಬೆಲ್ಟ್ ಬರುತ್ತೆ. ಹಾಕಿಲ್ಲ ಅಂದ್ರೆ ಕಂಟಿನ್ಯೂಸ್ ಆಗಿ ವಾರ್ನಿಂಗ್ ಕೊಡ್ತಾನೆ ಇರುತ್ತೆ. ಮತ್ತೆ ಚಿಕ್ಕ ಮಕ್ಕಳ ಸೀಟ್ನ ಮೌಂಟ್ ಮಾಡೋದಕ್ಕೆ ಐಸೋಫಿಕ್ಸ್ ಚೈಲ್ಡ್ ಸೀಟ್ ಮೌಂಟ್ ಕೂಡ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ರಿಟ್ರಾಕ್ಟಬಲ್ ಗ್ರಾಬ್ ಹ್ಯಾಂಡಲ್ ಇದೆ ಅಂಡ್ ಕೋಟು ಕೂಡ ಕೊಟ್ಟಿದ್ದಾರೆ. ಎರಡು ಸೈಡ್ನಲ್ಲಿ ಬರುತ್ತೆ. ಇನ್ನು ಮ್ಯಾಕ್ಸಿಮಮ್ ಕಾರ್ಗಳಲ್ಲಿ ಮಿಸ್ ಆಗೋದು ಸೀಟ್ ಪಾಕೆಟ್ಸ್. ಆಲ್ಟ್ರೋಸ್ ಅಲ್ಲಿ ಎರಡು ಪಾಕೆಟ್ಸ್ ಕೊಟ್ಟಿದ್ದಾರೆ. ಚಿಕ್ಕ ಪುಟ್ಟ ಐಟಮ್ ಮತ್ತೆ ಮೊಬೈಲ್ ಇಡ್ಬೋದು. ಹಿಂದೆ ಕೂರೋರಿಗೆ ಎಸಿ ವೆಂಟ್ ಇದೆ, ಬ್ಲೋವರ್ ಕಂಟ್ರೋಲ್ ಮಾಡ್ಬೋದು. ಸಿ ಟೈಪ್ ಪೋರ್ಟ್ ಬರುತ್ತೆ. ಬರೀ ಮೊಬೈಲ್ ಮಾತ್ರ ಅಲ್ಲ, ಲ್ಯಾಪ್ಟಾಪ್ ಕೂಡ ಚಾರ್ಜ್ ಮಾಡ್ಬೋದು. ಅಂಡ್ ಈ ಗಾಡಿನಲ್ಲಿ ಏನಾದ್ರು ಇಬ್ರು ಟ್ರಾವೆಲ್ ಮಾಡ್ತಾ ಇದೀರಾ ಅನ್ಕೊಳ್ಳಿ, ಈ ಸೀಟ್ನ ಫುಲ್ ಫೋಲ್ಡ್ ಮಾಡ್ಬೋದು. ಫೋಲ್ಡ್ ಮಾಡಿದ್ರೆ ಸಿಕ್ಕಾಪಟ್ಟೆ ಲಗೇಜ್ನ ಕ್ಯಾರಿ ಮಾಡ್ಬೋದು. ಡ್ರೈವರ್ ಡೋರ್ ಹ್ಯಾಂಡಲ್ ನಲ್ಲಿ ರಿಕ್ವೆಸ್ಟ್ ಸೆನ್ಸರ್ ಕೊಟ್ಟಿದ್ದಾರೆ. ಇದನ್ನ ಓಪನ್ ಮಾಡಿದ್ರೆ ಒಳಗೆ ಕೀ ಸ್ಲಾಟ್ ಇದೆ. ಕೀ ಕೂಡ ಯೂಸ್ ಮಾಡ್ಕೊಂಡು ಒಳಗೆ ಎಂಟರ್ ಆಗ್ಬೋದು. 90 ಡಿಗ್ರಿ ಓಪನ್ ಆಗುತ್ತೆ ಡೋರ್. ಇಂಟೀರಿಯರ್ ಡ್ಯೂಯಲ್ ಥೀಮ್ ಇದೆ. ಡೋರ್ ಹ್ಯಾಂಡಲ್ ಜೊತೆಗೆ ಲಾಕ್ ಇದೆ. ಆಲ್ ಪವರ್ ವಿಂಡೋ ಕಂಟ್ರೋಲ್ಸ್ ಬರುತ್ತೆ. ಡ್ರೈವರ್ ಸೈಡ್ಗೆ ಒನ್ ಟಚ್ ಡೌನ್ ಫಂಕ್ಷನ್ ಇದೆ. ಮತ್ತೆ ಪ್ರೆಸ್ ಮಾಡಿ ಮೇಲಕ್ಕೆ ಬಿಟ್ರೆ ನೋಡಿ ಮೇಲೆ ಹೋಗುತ್ತೆ. ಕೈ ಅಡ್ಡ ಇಟ್ರೆ ಕೆಳಗೆ ಬರುತ್ತೆ. ಏನಕ್ಕೆ ಅಂದ್ರೆ ಆಂಟಿ ಪಿಂಚ್ ಫೀಚರ್ ಇದೆ. ಓಆರ್ವಿಎಂ ಮಿರರ್ನ ಅಡ್ಜಸ್ಟ್ ಮಾಡೋದಕ್ಕೆ ನಾಬ್ ಇಲ್ಲಿದೆ. ಕೆಳಗೆ ಪಾಕೆಟ್ ನೋಡಿ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಈ ತರ ಪಾಕೆಟ್ಗಳು ಬೇಕು. 1 ಲೀಟರ್, 2 ಲೀಟರ್ ಬಾಟ್ಲು ಆರಾಮಾಗಿ ಇಡ್ಬೋದು. ಇಲ್ಲಿ ಸ್ಪೀಕರ್ ಪ್ಲೇಸ್ಮೆಂಟ್ ಇದೆ. ಇನ್ನು driver seat 6 way manual adjustment ಇದೆ. ಇದಕ್ಕೆ ಎಲೆಕ್ಟ್ರಿಕ್ ಅಡ್ಜಸ್ಟ್ಮೆಂಟ್ ಬರೋದಿಲ್ಲ. ಇದನ್ನು ಯೂಸ್ ಮಾಡಿಕೊಂಡು ಹೈಟ್ ಅಡ್ಜಸ್ಟ್ ಮಾಡ್ಬೋದು. ನನಗೆ ಇನ್ನೊಂದು ಇಷ್ಟ ಆಗಿದ್ದಂದ್ರೆ ಇದರಲ್ಲಿರುವಂಥ ಅಂಡರ್ ಥೈ ಸಪೋರ್ಟ್. ಹಿಂದೆ ಸೀಟಲ್ಲಿ ಏನು ಕೊಟ್ಟಿದ್ದಾರೆ, ಅದೇ ತರ ಸಪೋರ್ಟ್ನ ಡ್ರೈವರ್ ಮತ್ತೆ ಕೋ ಪ್ಯಾಸೆಂಜರ್ ಎರಡು ಸೀಟ್ಗೆ ಕೊಟ್ಟಿದ್ದಾರೆ. ಕಂಫರ್ಟಬಲ್ ಆಗಿದೆ. ಇನ್ನ ಹಳೆ ಅಲ್ಟ್ರೋಸ್ನಲ್ಲಿ ಇಲ್ಲಿ ಕೆಲವು ಬಟನ್ಸ್ ಇತ್ತು, ಅದನ್ನು ರಿಮೂವ್ ಮಾಡಿ ಟಚ್ ಪ್ಯಾನಲ್ ಅಲ್ಲಿ ಕೊಟ್ಟಿದ್ದಾರೆ. ಇದು ಇಂಜಿನ್ ಸ್ಟಾರ್ಟ್ ಸ್ಟಾಪ್ ಬಟನ್. ಮತ್ತೆ ಇಲ್ಲಿ ಸ್ವಲ್ಪ ಸ್ಪೇಸ್ ಇದೆ, ಕಾಯಿನ್ಸ್ ಅಥವಾ ಸಣ್ಣ ಪುಟ್ಟ ಐಟಮ್ಸ್ ಇಡ್ಬೋದು. Accomplished S CNG variant ನಲ್ಲಿ ಡ್ಯೂಯಲ್ ಸ್ಪೋಕ್ ಸ್ಟೇರಿಂಗ್ ವೀಲ್ ಬರುತ್ತೆ. ಲೆದರ್ ರ್ಯಾಪ್ ಇದೆ. ಈ ಕಲರ್ ಬೇಗ ಕೊಳೆ ಆಗುತ್ತೆ, ಅದೊಂದೇ ಪ್ರಾಬ್ಲಮ್. ಮತ್ತೆ ಇಂಟೀರಿಯರ್ ಎಲ್ಲ ಕಂಪ್ಲೀಟ್ ಆಗಿ ಲೈಟ್ ಥೀಮ್ ಇದೆ. ಇದು ಕೂಡ ಬೇಗ ಕೊಳೆ ಆಗ್ಬಿಡುತ್ತೆ. ಸೆಂಟರ್ ನಲ್ಲಿ ಇಲ್ಯುಮಿನೇಟೆಡ್ Tata ಲೋಗೋ ಇದೆ. ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ಸ್ ಬರುತ್ತೆ. ಕ್ರೂಸ್ ಕಂಟ್ರೋಲ್ ಇದೆ. ಹಾರ್ನ್ ಮುಂಚೆ ಆಲ್ಟ್ರೋಸ್ ನಲ್ಲಿ ಇಲ್ಲಿತ್ತು, ಸೈಡ್ ಅಲ್ಲಿ ಪ್ರೆಸ್ ಮಾಡ್ಬೋದಿತ್ತು. ಬಟ್ ಈಗ ಇಲ್ಲಿ ಕೊಟ್ಟಿದ್ದಾರೆ. ಸ್ವಲ್ಪ ಎಫರ್ಟ್ ಜಾಸ್ತಿ ತಗೊಳುತ್ತೆ. ಸ್ಟೇರಿಂಗ್ ವೀಲ್ ಟಿಲ್ಟ್ ಅಡ್ಜಸ್ಟ್ ಮಾಡ್ಬೋದು, ಟೆಲಿಸ್ಕೋಪಿಕ್ ಕೊಟ್ಟಿಲ್ಲ. ರೈಟ್ ಸೈಡ್ ನಲ್ಲಿ ಹೆಡ್ಲ್ಯಾಂಪ್ ಮತ್ತೆ ಇಂಡಿಕೇಟರ್ ಟಾಗಲ್ ಸ್ವಿಚ್ ಇದೆ. ರೈಟ್ ಇಂಡಿಕೇಟರ್ ಹಾಕಿದ್ರೆ ರೈಟ್ ವ್ಯೂ ಬರುತ್ತೆ, ಲೆಫ್ಟ್ ಇಂಡಿಕೇಟರ್ ಹಾಕಿದ್ರೆ ಲೆಫ್ಟ್ ವ್ಯೂ ಬರುತ್ತೆ. ಅಂಡ್ ಈ ಕಡೆ ವೈಪರ್ನ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ. ಆಟೋಗೆ ಸೆಟ್ ಮಾಡಿಬಿಟ್ರೆ ಮಳೆ ಬರ್ತಿದ್ದಾಗೆ ಅದೇ ಆನ್ ಆಗುತ್ತೆ. ನೀವೇನಾದ್ರೂ ಪೆಟ್ರೋಲ್ DCA ಹೋಗ್ತಾ ಇದೀರಾ ಅಂದ್ರೆ 10.25 ಇಂಚ್ ಇರುವಂತ ಸ್ಕ್ರೀನ್ ಬರುತ್ತೆ. ಬಟ್ ಇದರಲ್ಲಿ 7 ಇಂಚ್ ಬರುತ್ತೆ. ಹಂಗಂತ ಡ್ರೈವಿಂಗ್ ರಿಲೇಟೆಡ್ ಡಾಟಾ ಏನು ಮಿಸ್ ಆಗಲ್ಲ, ಕಂಪ್ಲೀಟ್ ಆಗಿ ಕೊಡುತ್ತೆ. ಇದರಲ್ಲಿ CNG ಎಷ್ಟಿದೆ ಅಂತ, ಪೆಟ್ರೋಲ್ ಎಷ್ಟಿದೆ ಅಂತ ನೋಡ್ಬೋದು. ಕಂಪ್ಲೀಟ್ ಆಗಿ ಲೆಫ್ಟ್ ಸೈಡ್ ಅಲ್ಲಿ ನೋಡಿ, RPM metre ಇದೆ. ಮತ್ತೆ ಯಾರು ಸೀಟ್ ಬೆಲ್ಟ್ ಹಾಕಿದ್ದಾರೆ, ಹಾಕಿಲ್ಲ ಅಂತ ಇಲ್ಲಿಂದಾನೇ ನೋಡ್ಬೋದು. ಇನ್ನು ಇದರಲ್ಲಿ TPMS ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಟೈರ್ ಪ್ರೆಷರ್ ಎಷ್ಟಿದೆ ಅಂತ ಡೈರೆಕ್ಟ್ ಆಗಿ ನೋಡ್ಕೋಬಹುದು. ಡ್ಯಾಶ್ ಬೋರ್ಡ್ ಡಿಸೈನ್ ನೋಡಿ, ಸಕ್ಕತ್ತಾಗಿದೆ. ಸ್ಕೂಪ್ ಔಟ್ ಮಾಡಿದ್ದಾರೆ. ತುಂಬಾನೇ ಕಾಂಟೂರ್ಸ್ ನ ಯೂಸ್ ಮಾಡಿದ್ದಾರೆ. ಮುಂಚೆ ಗಾಡಿನಲ್ಲಿ ಈ ತರ ಎಲ್ಲ ಡಿಸೈನ್ ಇರಲಿಲ್ಲ. ಈಗ ಸಖತ್ತಾಗಿ ಕಾಣ್ತಾ ಇದೆ ಸ್ಪೋರ್ಟಿಯರ್ ಆಗಿ. ಅಂಡ್ ಇಲ್ಲಿ ಆಂಬಿಯೆಂಟ್ ಲೈಟಿಂಗ್ ಲೈನಿಂಗ್ ಇದೆ ನೋಡಿ. ಕಲರ್ ಕೂಡ ಚೇಂಜ್ ಮಾಡ್ಕೋಬಹುದು. ಇದು 10.25 inch touch screen infotainment system. ಇದರಲ್ಲಿ wireless Android Auto, Apple CarPlay ಬರುತ್ತೆ. ಬ್ಲೂಟೂತ್ ಇಂದ ಮೊಬೈಲ್ ಕನೆಕ್ಟ್ ಮಾಡ್ಕೊಂಡು ಮ್ಯೂಸಿಕ್ ಕೇಳ್ಬೋದು. ಹಾರ್ಮನ್ JBL ನ ಟೋಟಲ್ ಎಂಟು ಸ್ಪೀಕರ್ಸ್ ಬರುತ್ತೆ. ಮತ್ತೆ ಸರೌಂಡ್ ವ್ಯೂ ನೋಡ್ಬೋದು. ಕ್ಲಾರಿಟಿ ಮಾತ್ರ ಸೂಪರ್. 3D view ನೋಡ್ಬೋದು. ಮತ್ತೆ ಈವನ್ ಬ್ಲೈಂಡ್ ಸ್ಪಾಟ್ ಕೂಡ ನೋಡ್ಬೋದು ನೋಡಿ. ವೀಲ್ ಮೂವ್ಮೆಂಟ್ ಕೂಡ ಕಾಣ್ತಾ ಇದೆ. ಅಂಡ್ ಇಲ್ಲಿ AC vents ಬರುತ್ತೆ. ಇನ್ನು ಇಲ್ಲಿರುವಂಥದ್ದು ಹೊಸ ಯೂನಿಟ್, ಕಂಪ್ಲೀಟ್ ಆಗಿ ನ್ಯೂ ಟೈಪ್ ಅಲ್ಲಿ ಇದೆ. ಟಚ್ ಬೇಸ್ ಸಿಸ್ಟಮ್ ಕೊಟ್ಟಿದ್ದಾರೆ. ಫಾಗ್ ಲ್ಯಾಂಪ್ ಆನ್ ಆಫ್ ಮಾಡ್ಬೋದು, hazard lamp, central locking, 360 view ಮತ್ತೆ CNG ಇಲ್ಲಿಂದನೇ ಸ್ವಿಚ್ ಆಗ್ಬೋದು. ಎಕ್ಸ್ಪ್ರೆಸ್ ಕೂಲಿಂಗ್ ಕೊಟ್ಟಿದ್ದಾರೆ. ರೆಸ್ಪಾನ್ಸ್ ಚೆನ್ನಾಗಿದೆ. ಪ್ರೀವಿಯಸ್ ಗಾಡಿಗಳಲ್ಲಿ ಸ್ವಲ್ಪ ಸ್ಲೋ ಇತ್ತು, ಬಟ್ ಈ ಗಾಡಿನಲ್ಲಿ ಬೇಗ ಸ್ವಿಚ್ ಆಗ್ತಾ ಇದೆ. ಅಂಡ್ ಕೆಳಗೆ ನೋಡೋದಾದ್ರೆ ಒಂದು USB port ಇದೆ. C type port, ಇಲ್ಲಿಂದನೂ ನಾವು ಲ್ಯಾಪ್ಟಾಪ್ ಚಾರ್ಜ್ ಮಾಡ್ಬೋದು. 12 ವೋಲ್ಟ್ ಪೋರ್ಟ್ ಕೊಟ್ಟಿದ್ದಾರೆ. ವೈರ್ಲೆಸ್ ಚಾರ್ಜರ್ ಬರುತ್ತೆ. 5 ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಇದೆ. ಎರಡು ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಮತ್ತೆ ಕೀ ಫಾಬ್ ತೋರಿಸ್ಲಿಲ್ಲಲ್ಲ, ನೋಡಿ, ಸೇಮ್ ಇದೆ. Lock, unlock, follow me home ಮತ್ತೆ ಟೈಲ್ ಗೇಟ್ ರಿಲೀಸರ್ ಇದೆ. ಇನ್ನು ಸ್ಲೈಡಬಲ್ ಆರ್ಮ್ರೆಸ್ಟ್ ಕೊಟ್ಟಿದ್ದಾರೆ. ಇದ್ರ ಕೆಳಗೆ ಸ್ಟೋರೇಜ್ ಸ್ಪೇಸ್ ಇದೆ. ಮ್ಯಾಗ್ನೆಟ್ ಅಂತೂ ಸಕ್ಕತ್ತಾಗಿದೆ. ಗ್ಲೌ ಬಾಕ್ಸ್ ಆಕ್ಚುಲಿ Tata ಗಾಡಿಗಳಲ್ಲಿ ದೊಡ್ಡದಾಗಿರುತ್ತೆ ನೋಡಿ. ಇದು ಪ್ರಾಕ್ಟಿಕಾಲಿಟಿ ಅಂದ್ರೆ ಎಷ್ಟು ಐಟಮ್ಸ್ ಇಡ್ಬೋದು ನೋಡಿ. ಮತ್ತೆ ಇಲ್ಲಿ ನವಿಲಿನ ಚಿತ್ರ ಬೇರೆ ಇದೆ. ಪೆನ್ ಹೋಲ್ಡರ್, ಕಪ್ ಹೋಲ್ಡರ್ ಮತ್ತೆ ವ್ಯಾಲೆಟ್ ಹೋಲ್ಡರ್ ಇದೆ. ಮತ್ತೆ ಇಲ್ಲಿ ನೋಡಿದ್ರೆ ಟ್ರೇ ಕೊಟ್ಟಿದ್ದಾರೆ. ಏನಕ್ಕೆ ಅಂದ್ರೆ ಟ್ಯಾಬ್ಲೆಟ್ ಹೋಲ್ಡರ್ ಇದು. ಕೋ ಡ್ರೈವರ್ಗೆ ಕೊಲಾಪ್ಸಬಲ್ ಗ್ರಾಬ್ ಹ್ಯಾಂಡಲ್ ಇದೆ. ಸನ್ವೈಸರ್ನಲ್ಲಿ ವ್ಯಾನಿಟಿ ಮಿರರ್, ಡ್ರೈವರ್ ಸನ್ವೈಸರ್ನಲ್ಲಿ ಟಿಕೆಟ್ ಹೋಲ್ಡರ್ ಕೊಟ್ಟಿದ್ದಾರೆ. ಅಂಡ್ ಇದು manually adjustable day night IRVM. ನಮ್ಮ ಹೈಟ್ಗೆ ಈ ಥರ ಸೆಟ್ ಮಾಡ್ಕೊಂಡ್ಮೇಲೆ ನೈಟ್ ಆದಾಗ ಈ ಥರ ಸ್ವಿಚ್ ಆದರೆ ಟಿಂಟೆಡ್ ವ್ಯೂ ಸಿಗುತ್ತೆ. ಹೈ ಬೀಮ್ ನಮ್ಮ ಕಣ್ಣಿಗೆ ಡೈರೆಕ್ಟಾಗಿ ಹೊಡೆಯೋದಿಲ್ಲ. ಮತ್ತೆ ಫ್ರಂಟ್ ಕ್ಯಾಬಿನ್ ಲ್ಯಾಂಪ್ ಕೊಟ್ಟಿದ್ದಾರೆ, LED. ಮೈಕ್ನ ಪ್ಲೇಸ್ಮೆಂಟ್ ಇದೆ. ಜೊತೆಗೆ ಸನ್ ರೂಫ್ ಆಪರೇಟ್ ಮಾಡೋದಕ್ಕೆ ಸಿಂಗಲ್ ಬಟನ್ ಇದೆ. ಅಂಡ್ ಏರ್ ಬ್ಯಾಗ್ ಆನ್ ಇದೆಯಾ ಆಫ್ ಇದೆಯಾ ಅಂತಾನೆ ಇಲ್ಲಿಂದಲೇ ನೋಡ್ಬೋದು. ಏನಕ್ಕೆ ಏರ್ ಬ್ಯಾಗ್ನ ಆನ್ ಆಫ್ ಮಾಡಬೇಕು? ಆ ಕಡೆ actually air bag on off ಮಾಡೋದಕ್ಕೆ ಒಂದು ಕೀ ಸ್ಲಾಟ್ ಇದೆ. ಕೀ ಯೂಸ್ ಮಾಡಿ ಅದನ್ನ ಆನ್ ಆಫ್ ಮಾಡ್ಬೋದು. ಆಫ್ ಯಾವಾಗ ಮಾಡಬೇಕು ಅಂದ್ರೆ ಚಿಕ್ಕ ಮಕ್ಕಳ ಸೀಟ್ನ ಇಲ್ಲಿ ಹಾಕೊಂಡು ಹೋಗ್ಬೇಕಾದ್ರೆ ಆಫ್ ಮಾಡಬೇಕಾಗತ್ತೆ. ದೊಡ್ಡವರು ಅಡಲ್ಟ್ಸ್ ಕೂತ್ಕೊಂಡಾಗ ಅದನ್ನ ಆನ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಕೊಟ್ಟಿರ್ತಾರೆ. ಮತ್ತೆ ಇಲ್ಲಿರೋದು electric sun roof. Voice command ಅಲ್ಲಿ ಕೂಡ ಇದು ವರ್ಕ್ ಆಗುತ್ತೆ ನೋಡಿ, ತೋರಿಸ್ತೀನಿ. ಕ್ಲೋಸ್ ಸನ್ ರೂಫ್. ಇಲ್ಲಿ ಮೆನ್ಷನ್ ಆಯ್ತು, ಸನ್ ರೂಫ್ ಕ್ಲೋಸ್ ಆಯ್ತು.
ಕರ್ಟೈನ್ ನ ಮ್ಯಾನ್ಯುಯಲ್ ಆಗಿ ಕ್ಲೋಸ್ ಮಾಡಬೇಕಾಗುತ್ತೆ. ಸೊ ಇಷ್ಟು ಆಲ್ಟ್ರೋಜ್ ನ ಇಂಟೀರಿಯರ್ ಬಗ್ಗೆ. ಇನ್ನು ವಿಡಿಯೋ ಮುಕ್ತಾಯ ಮಾಡೋಕ್ಕಿಂತ ಮುಂಚೆ ಕೊನೆಯದಾಗಿ ನಾನು ಹೇಳೋದೇ ಸೇಫ್ಟಿ ಫೀಚರ್ಸ್ ಬಗ್ಗೆ. Tata ಅಲ್ಟ್ರೋಜ್ ನ ಸೇಫ್ಟಿ ಬಗ್ಗೆ ಮಾತಾಡೋಂಗೆ ಇಲ್ಲ. ಹಳೆ ಗಾಡಿನೇ ಗ್ಲೋಬಲ್ ಎನ್ಕ್ಯಾಪ್ ನಲ್ಲಿ 5 ಸ್ಟಾರ್ ಸೇಫ್ಟಿ ರೇಟಿಂಗ್ ತಗೊಂಡಿತ್ತು. ಈ ಗಾಡಿ 100% ಭಾರತ್ ಎನ್ಕ್ಯಾಪ್ ನಲ್ಲಿ 5 ಸ್ಟಾರ್ ಸೇಫ್ಟಿ ರೇಟಿಂಗ್ ತಗೊಂಡೇ ತಗೊಳುತ್ತೆ. ಫೀಚರ್ಸ್ ವೈಸ್ ನೋಡೋದಾದ್ರೆ ಸಿಕ್ಸ್ ಏರ್ ಬ್ಯಾಗ್ಸ್ ಬರುತ್ತೆ, ABS with EBD, child safety lock ಬರುತ್ತೆ, speed sensing auto door lock, impact sensing auto door lock, ಸಿಕ್ಕಾಪಟ್ಟೆ ಲಿಸ್ಟೇ ಬರುತ್ತೆ. ಈಗಿನ ಕಾರ್ಗಳಲ್ಲಂತೂ ಕಮ್ಮಿ ಅಂತೂ ಮಾಡಲ್ಲ, ಎಲ್ಲ ಫೀಚರ್ಸ್ ಲೋಡ್ ಮಾಡೇ ಕೊಡ್ತಾರೆ. ಇನ್ನು ಆನ್ ರೋಡ್ ಪ್ರೈಸ್ ನ ತಿಳಿಸ್ತೀನಿ ಅಂತ ಹೇಳಿದೆ. ಇಲ್ಲಿರುವಂತ top end variant Accomplished S CNG variant ನ ಆನ್ ರೋಡ್ ಪ್ರೈಸ್ ಬಂದು 12.75 ಸಾವಿರ ಆಗುತ್ತೆ. 12.75 ಸಾವಿರ ಅಲ್ಲ, 12.75 ಲಕ್ಷ ಆಗುತ್ತೆ.
ಯಾಕೆ?
ಅಂಡ್ ಅದೇ ನೀವು ಡೀಸೆಲ್ ವೇರಿಯಂಟ್ ಅಕಂಪ್ಲಿಶ್ಡ್ ಎಸ್ಸಿಗೆ ಹೋಗ್ತೀರಾ ಅಂದ್ರೆ 13.75 ಲಕ್ಷ ಆಗುತ್ತೆ. ಸೊ ಬೇರೆ ಯಾವುದೇ ವೇರಿಯಂಟ್ ನ ಆನ್ ರೋಡ್ ಪ್ರೈಸ್ ಬೇಕು ಅಂದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳ್ಬೋದು ಅಥವಾ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಮೆಸೇಜ್ ಮಾಡಿ. ಖಂಡಿತವಾಗೂ ನಾವು ನಿಮಗೆ ತಿಳಿಸ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ನ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.